ನಮಸ್ಕಾರ ಪ್ರಜಾ ವಾಹಿನಿಗೆ ಸ್ವಾಗತ ನಾನು ರಜನೀಶ್ರೀ ಲಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಟೋಪಿ ಹಾಕೊಂಡು ಬಂದು ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ರವೆ ತಗೊಂಡಿದ್ದಾನೆ ಒಂದು ಅಲ್ಲಿಂದ ಹೋಗಿ ಹುಡುಗಿಬಿಟ್ಟು ಅದನ್ನ ಟೈಮರ್ ಇಟ್ಟು ಎಲ್ಲ ಇದನ್ನೆಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿಲ್ಲ ಸೊ ನಾನು ನಿಮ್ಮ ಡಿಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗಿ ನಾನು ಇವತ್ತು ಹೋಗ್ತೀನಿ ನೋಡ್ತೀನಿ ವಿಚಾರ ಮಾಡ್ತೀನಿ ಮತ್ತು ಹೋಟೆಲ್ಲು ಕೆಫೆ ಅಲ್ಲೂ ಹೋಗಿ ನೋಡ್ತೀವಿ ಅವನ ವ್ಯಕ್ತಿ ಪತ್ತೆ ಹಚ್ಚಿದಾಗ ಪತ್ತೆ ಹಚ್ಚಕ್ಕೆ ಸ್ವಲ್ಪ ಯಾಕೆಂದರೆ ಫೋಟೋದಲ್ಲೆಲ್ಲ ಬಂದಿದೆ ಅವನದು ಬಸ್ನಲ್ಲಿ ಇಳಿಯೋದು ತಿಂಡಿ ತಗೊಳ್ಳೋದು ಟೋಕನ್ ಕೊಟ್ಟು ಆಮೇಲೆ ಅಲ್ಲೂ ಕೂತ್ಕೊಳ್ಳೋದು ಆಮೇಲೆ ಬ್ಯಾಗ್ ಇಡೋದು ಇವೆಲ್ಲ ಬಂದಿದೆ ಕೂಡಲೇ ಪತ್ತೆ ಹಚ್ತೀವಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟ್ವಿಟರ್ನಲ್ಲಿ ಪ್ರಜಾವಾಹಿನಿ ಚಾನಲ್ನ ಫಾಲೋ ಮಾಡಿ